ಈ ಜಗತ್ತಿನಲ್ಲಿ ಸೋಲು ಗೆಲುವು ಸಹಜ. ಆದರೆ ಸೋತೆ ಎಂದು ನೀ ಮುಂದಿಟ್ಟ ಹೆಜ್ಜೆ ಹಿಂದಿಡಬೇಡ. ಏಕೆಂದರೆ ಯಾರಿಗೊತ್ತು, ಆ ಹೆಜ್ಜೆ ನಿನ್ನ ಇತಿಹಾಸವನ್ನೇ ಸೃಷ್ಟಿ ಮಾಡುವ ಹೆಜ್ಜೆಯಾಗಿರಬಹುದು. ಆದರೆ ಕಳೆದು ಹೋದದ್ದನ್ನು ಕಳೆದ ಸ್ಥಳದಲ್ಲಿಯೇ ಹುಡುಕಬೇಕು. ಹಾಗೆಯೇ ಎಲ್ಲಿ ಸೋಲುತ್ತೇವೆಯೋ ಅಲ್ಲಿ ಗೆಲ್ಲಬೇಕು. ಜಗಕ್ಕೆ ನಮ್ಮ ಸಾಮರ್ಥ್ಯವನ್ನು ತಿಳಿಸಬೇಕು. ಆದರೆ ಪ್ರಯತ್ನಗಳಲ್ಲಿ ಸೋಲಾದರೆ ಪರವಾಗಿಲ್ಲ, ಆದರೆ ಪ್ರಯತ್ನಗಳು ಮಾಡದೇ ಇರುವುದು ಜೀವನದಲ್ಲಿ ದೊಡ್ಡ ಸೋಲಾಗಿರುತ್ತದೆ. ಪ್ರಯತ್ನ ಪಡೋಣ, ಧೈರ್ಯದಿಂದ ಮುನ್ನಡೆಯೋಣ. ಬದುಕಿಗೆ ನನಗೊಬ್ಬ ಒಳ್ಳೆಯ ಗುರುವಿಲ್ಲ ಯಾವತ್ತೂ ಕೂಡ ಎಂದುಕೊಳ್ಳಬೇಡಿ. ನಾವು ಮಾಡುವ ತಪ್ಪುಗಳೇ ಎಷ್ಟೋ ಒಳ್ಳೆಯ ಪಾಠಗಳನ್ನು ಕಲಿಸುವ ಗುರುವಾಗಿರುತ್ತದೆ. ಕಲಿಯುವ ಜಾಣ್ಮೆ ನಮಗಿರಬೇಕಷ್ಟೆ. ಮರಳಿನ ಮೇಲೆ ಮರಳು ಅಂತ ಬರೆಯಬಹುದು, ಆದರೆ ನೀರಿನ ಮೇಲೆ ನೀರು ಅಂತ ಬರೆಯೋಕೆ ಸಾಧ್ಯನೇ ಇಲ್ಲ. ಜೀವನದ ಆಸೆ ಬಯಕೆಗಳು ಹಾಗೆ ಕೆಲವೊಂದು ಸಾಧ್ಯ, ಕೆಲವೊಂದು ಅಸಾಧ್ಯವಾಗಿರುತ್ತದೆ. ಆದರೆ ಒಬ್ಬರ ಮನೆಯ ಬಾಗಿಲು ಮುಚ್ಚಿದರೆ ತೆರೆಯಬಹುದು, ಆದರೆ ಮನಸ್ಸಿನ ಬಾಗಿಲು ಮುಚ್ಚಿದರೆ ತೆರೆಯಲು ಸಾಧ್ಯವೇ ಇಲ್ಲ. ಎಲ್ಲರೊಂದಿಗೆ ಒಳ್ಳೆಯತನದಿಂದ ಬೆರೆಯೋಣ. ಎಲ್ಲರಿಗೂ ಕೂಡ ಒಳಿತಾಗಲಿ.